ಕಳೆದ ಮೂವತ್ತು ವರ್ಷಗಳಿಂದ ಕಳೆದ ಮೂವತ್ತೈದು ವರ್ಷಗಳಿಂದ ಈ ರಾಜ್ಯದಲ್ಲಿ ಒಳ ಮೀಸಲಾತಿಗಾಗಿ ಹೋರಾಟ ನಡೀತಾ ಇದೆ. ಆದರೆ ಬಹುತೇಕವಾಗಿ ಸುಮಾರು ಮೂವತ್ತು ವರ್ಷಗಳಿಂದ ಆಳಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಯನ್ನ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಇವತ್ತು ಸಾಬೀತಾಗಿದೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ನ ತೀರ್ಪು ಕೊಟ್ಟು ಒಳ ಮೀಸಲಾತಿಯನ್ನ ಜಾರಿ ಮಾಡಿ, ನಿಮ್ಮ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ, ಹಾಗಾಗಿ ಒಳ ಮೀಸಲಾತಿ ಅಧಿಕ ಜಾರಿ ಮಾಡ್ತಕ್ಕಂಥ ಅಧಿಕಾರ ನಿಮ್ಗೆಲ್ಲ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟರು ಕೂಡ ಒಂದು ವರ್ಷ ಆದ್ರೂ ಕೂಡ ಒಂದು ವರ್ಷ ಆದ್ರೂ ಕೂಡ ಇವತ್ತು ಕೂಡ ಜಾರಿ ಮಾಡದಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಸರ್ಕಾರ. ಅದೇ ಪಕ್ಕದ ರಾಜ್ಯವಾಗಿರ್ತಕ್ಕಂಥ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಸರ್ಕಾರಗಳು ಮತ್ತು ಪಂಜಾಬ್ ಸರ್ಕಾರಗಳು ಮತ್ತು ಹರಿಯಾಣ ಸರ್ಕಾರಗಳು ಈಗಾಗಲೇ ಜಾರಿ ಮಾಡಿದ್ವು. ತೀರ್ಪು ಬಂದು ಬಂದು ಒಂದು ಎರಡು ತಿಂಗಳ ಒಳಗಡೆ ಜಾರಿ ಮಾಡಿದ್ವು. ಆದ್ರೆ ಒಂದು ವರ್ಷ ಕಳೆದು ಕೂಡ ಇವತ್ತು ಕೂಡ ಜಾರಿ ಮಾಡದೆ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಡ್ತಕ್ಕಂಥ ಇವತ್ತು ಹೋರಾಟ ಮಾಡಿದ್ವಿ. ಇದು ಇಡೀ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಕೂಡ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಉಗ್ರವಾದಂಥ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ, ಹಮ್ಮಿಕೊಂಡು ಆಗಿದೆ. ಮುಂದೆ ಎರಡು ನಾಳೆ ಹನ್ನೊಂದನೇ ತಾರೀಕು ಅಧಿವೇಶನ ಪ್ರಾರಂಭ ಆಗ್ತದೆ. ಅಧಿವೇಶನ ಪ್ರಾರಂಭ ಆಗೋದ್ರೊಳಗಡೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಜಾರಿ ಮಾಡದೆ ಹೋದ್ರೆ ಈ ರಾಜ್ಯದ ಮಾದಿಗರು ಮತ್ತು ದಲಿತರು ಎಲ್ಲ ಸೇರಿ ಈ ರಾಜ್ಯ ಸರ್ಕಾರವನ್ನೇ ಕಿತ್ತಕ್ಕ ಕೆಲಸವನ್ನ ಮಾಡ್ತು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತು.
ಎಷ್ಟೊಂದು ಪ್ರತಿಭಟನೆ ನೋಡಿವಿ, ಈ ಪ್ರತಿಭಟನೆ ಗುಂಡು ಓಡಿಸಿದ್ರಲ್ಲ, ಏನು?
ಈಗ ಜನಗಳಿಗೆ ಬೇಸರ ಆಗಿಬಿಡ್ತದೆ, ಚಳುವಳಿ ಹೋರಾಟಗಾರರಿಗೆ ಬೇಸರ ಆಗಿದೆ. ಎಂತ ಎಲ್ಲಾ ಹಂತದ ಹೋರಾಟ ಮಾಡಿದ್ವಿ, ಪಾದಯಾತ್ರೆ ಮಾಡಿದ್ವಿ, ಪಾದಯಾತ್ರೆ ಮಾಡಿದ್ವಿ, ಉರುಳು ಸೇವೆ ಮಾಡಿದ್ವಿ, ಧರಣಿ ಮಾಡಿದ್ವಿ, ಅರೆಬತ್ತಲೆ ಪ್ರತಿಭಟನೆ ಮಾಡಿದ್ವಿ. ಇನ್ನು ಕಡೆ ಕೊನೆಯದಾಗಿ ಈ ಸರ್ಕಾರಕ್ಕೆ ಶಾಪ ಆಗ್ತಕ್ಕಂಥದ್ದು, ಈ ಸರ್ಕಾರದ ಹೆಣವನ್ನು ಉಳ್ತಕ್ಕಂಥದ್ದು, ಅದರ ಒಂದು ಸಂಕೇತವಾಗಿ ಇವತ್ತು ತಲೆಯನ್ನು ಬಳಸಿಕೊಂಡಿರ್ತಕ್ಕಂಥದ್ದು.
ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಮಾದಿಗ ಸಮುದಾಯಕ್ಕೆ ಮತ್ತು ಮಾದಿಗ ಸಂಬಂಧಿತ ಇಪ್ಪತ್ತೊಂಬತ್ತು ಜಾತಿಗಳಿಗೆ ಮತ್ತು ವಲಯ ಸಮುದಾಯಕ್ಕೆ ಇನ್ನಿತರ ಅಸ್ಪೃಶ್ಯ ಸಮುದಾಯಗಳಿಗೆ ಕರಾಳ ದಿನಾಚರಣೆ ಆಗಿದೆ. ಕರಾಳ ದಿನಾಚರಣೆ ಅಂತ ನಾವು ಯಾಕೆ ಕರಿತೀವಿ ಅಂತಂದ್ರೆ, ಮಾನ್ಯ ಇವತ್ತು ಭಾರತ ದೇಶಕ್ಕೆ ಅತಿ ಗೌರವಯುತವಾಗಿರ್ತಕ್ಕಂಥ ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಲಯವು ಸಿ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಒಳ ಮೀಸಲಾತಿಯನ್ನ ಆಯಾ ರಾಜ್ಯಗಳ ದತ್ತಾಂಶದ ಮೇಲೆ ಮಾಡ್ಬೇಕಂತೇಳಿ ಆದೇಶವನ್ನು ಮಾಡಿ ಒಂದು ವರ್ಷ ಕಳೆದರೂ ಕೂಡ ಇವತ್ತು ನ್ಯಾಯಾಲಯದ ಆದೇಶವನ್ನ ಪಾಲನೆ ಮತ್ತು ಮಾಡುವಂತ ಜಾರಿ ತರುವಂತಹ ವಿಚಾರದಲ್ಲಿ ಕರ್ನಾಟಕ ಸರ್ಕಾರ ವಿಳಂಬ ಧೋರಣೆಯನ್ನು ಮಾಡ್ತಾ ಇದೆ. ಬಹುಶಃ ಇದರ ವಿರುದ್ಧವಾಗಿ ಮಾದಿಗ ಸಮಾಜ ಮತ್ತು ಅಸ್ಪೃಶ್ಯ ಸಮಾಜ ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಿದ್ರೆ ಇವತ್ತು ಸಿದ್ದರಾಮಯ್ಯ ಅವರು ಅರೆಸ್ಟ್ ಆಗ್ತಾ ಇದ್ರು, ಅರೆಸ್ಟ್ ಮಾಡ್ತಾ ಇದ್ರು ಅವ್ರನ್ನ, ಸಚಿವರನ್ನ, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೂಡ ಅರೆಸ್ಟ್ ಮಾಡ್ತಾ ಇದ್ರು. ಆದ್ರೆ ಮಾದಿಗರು ಇವತ್ತು ಬೀದಿಗೆ ಬಂದು ತಮ್ಮ ನ್ಯಾಯವನ್ನು ಕೇಳ್ತಾ ಇದ್ದಾರೆ, ತಮ್ಮ ಹಕ್ಕನ್ನು ಕೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮುಂದಿನ ಎಲ್ಲಾ ಒಂದು ಕಮಿಷನ್ ರಿಪೋರ್ಟ್ಗಳು ತಮ್ಮ ಹತ್ರ ಇದೆ. ಅದು ಅಲ್ಲದ ಅದು ಅಲ್ಲದೇ ಈಗ ಮತ್ತೊಂದು ಕಮಿಷನ್ ರಿಪೋರ್ಟ್ ಅನ್ನ ಜಾರಿಗೆ ತರ್ತಾರೆ. ಅದನ್ನ ಜಾರಿಗೆ ತಂದು ಅದನ್ನ ಇವತ್ತಿಗೂ ಕೂಡ ಪಡ್ಕೊಳ್ಳೋದಿಲ್ಲ. ಆ ನ್ಯಾಯಮೂರ್ತಿಗಳು ಅವರು ಕೂಡ ಆ ಸಬ್ ರಿಪೋರ್ಟ್ ಅನ್ನು ಸಬ್ಮಿಟ್ ಮಾಡಲು ವಿಳಂಬನೆಯನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ರಾಜಕಾರಣಿ ಆಗಿದ್ದಾರೆ ನ್ಯಾಯಮೂರ್ತಿಗಳು.
ಮರೆತು. ಅದಲ್ಲದೆ ಈಗ ನಾವೇನ್ ಹೇಳ್ತಾ ಇದೀವಿ, ಅವ್ರು ಎರಡು ತಿಂಗಳು ಕೇಳಿದ್ರು, ಎರಡು ತಿಂಗಳು ಹೋಯ್ತು, ಮೂರು ತಿಂಗಳು ಬಂತು, ಮತ್ತೆ ಈಗ ಮತ್ತೆ ಅಧಿವೇಶನ ಬರ್ತಾ ಇದೆ. ಅಧಿವೇಶನ ಬರುತ್ತನ್ನ ಗಮನದಲ್ಲಿಟ್ಕೊಂಡು ಈಗ ಮತ್ತೆ ಇನ್ನ ನಲವತ್ತ ಎರಡು ತಿಂಗಳು ಕಾಲಾವಕಾಶ ಬೇಕಂತ ಹೇಳೋದನ್ನ ಮುಂದೂಡ್ತಾ ಇದ್ದಾರೆ. ಇದ್ರ ಉದ್ದೇಶ ಏನು, ಇದ್ರ ಹುನ್ನಾರ ಏನು? ಹಾಗಾಗಿ ಇವತ್ತು ನಾವು ಅದನ್ನ ಸಬಬನ್ನು ಹೇಳ್ತಕ್ಕಂಥದ್ದನ್ನ ನಾವು ಕೇಳಕ್ ಮಾದಿಗರು ತಯಾರಿಲ್ಲ. ನಾವು ಕೇಳ್ತಕ್ಕಂಥದ್ದು ಒಂದೇ, ನೀವು ನಾಳೆ ನಡೀತಕ್ಕಂಥ ಅಧಿವೇಶನದಲ್ಲಿ ಕಡ್ಡಾಯವಾಗಿ ಮಾದಿಗರ ಒಳ ಮೀಸಲಾತಿಯನ್ನ ನೀವು ಜಾರಿ ಮಾಡಲೇಬೇಕು, ಮಾಡಲೇಬೇಕು. ಮಾಡಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟವನ್ನು ಮಾಡ್ಲಿಕ್ಕೆ ರೆಡಿದ್ದೀವಿ. ಮತ್ತೊಂದು ಈ ಮಾಧ್ಯಮದ ಮೂಲಕ ನಮ್ಮ ಮಾದಿಗ ಸಮುದಾಯದ ಸಚಿವರುಗಳನ್ನ, ಎಂ ಎಲ್ ಎಗಳನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದು ಒಂದೇ, ನಿಮಗೆ ಮಾನ ಮರ್ಯಾದೆ ನಾಚಿಕೆ ಇದ್ರೆ ನಮ್ಮ ಮಾದಿಗ ಸಮುದಾಯದ ಮಂತ್ರಿಗಳು, ಎಂ ಎಲ್ ಎ ಅವರು ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಬನ್ನಿ. ಸತ್ತೋಗೋದಿಲ್ಲ ನೀವು, ನೀವು ಸಾಯೋದಿಲ್ಲ, ನೀವು ಬದುಕ್ತೀರಿ, ಸಮಾಜವನ್ನು ಬದುಕಿಸ್ತೀರಿ, ಈ ಕೆಲಸವನ್ನು ಮಾಡ್ರಿ ಅಂತಕ್ಕಂಥ ಒಂದು ಎಚ್ಚರಿಕೆ ಕೊಡ್ತಕ್ಕಂಥದ್ದನ್ನ ಇವತ್ತು ಡಿ ಸಿ ಆಫೀಸ್ ಮುಂದೆ.